ಪ್ರತಿಯೊಂದು ಹಬ್ಬಕ್ಕೂ ಈ ಸಾಂಬಾರು ಇರಲೇಬೇಕು. ಈ ಸಾಂಬಾರು ಮತ್ತು ಈ ವಡೆ ಪ್ರತಿಯೊಬ್ಬರ ಮನೇಲೂ 100ಕ್ಕೆ 100%ಅಷ್ಟು ಎಲ್ಲರ ಮನೇಲೂ ಈ ಸಾಂಬಾರು, ಈ ವಡೆ ಇರುತ್ತೆ ಪ್ರತಿಯೊಂದು ಹಬ್ಬಕ್ಕೂ. ಯಾವ ಸಾಂಬಾರು ಅಂತ ಕೇಳ್ತೀರಾ? Welcome to my channel. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಯುಗಾದಿ, ದೀಪಾವಳಿ, ವರಮಹಾಲಕ್ಷ್ಮಿ ಹಬ್ಬ ಮತ್ತು ನಮ್ಮ ಗೋಕುಲಾಷ್ಟಮಿ ಆಗಿರ್ಬೋದು, ನಮ್ಮ ಗಣೇಶನ ಹಬ್ಬ ಆಗಿರ್ಬೋದು, ಪ್ರತಿಯೊಂದು ಹಬ್ಬಕ್ಕೂ ಈ ಸಾಂಬಾರು, ಈ ವಡೆ ಮಾಡೇ ಮಾಡ್ತಾರೆ. ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇಲ್ಲ ನಾನ್ ಸ್ಟಿಕ್ ಕಡಾಯಿಗೆ ಒಂದೇ ಒಂದು ಚಮಚ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಟೊಮೆಟೊ ಮತ್ತು ಜೀರಿಗೆ, ಚಕ್ಕೆ, ಲವಂಗ ಇಷ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹೊಂಬಣ್ಣಕ್ಕೆ ಬರೋವರೆಗೂ, ಕೆಂಪುಗಾಗೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾವ ಸಾಂಬಾರು ಅಂತ ಇನ್ನೂ ಗೊತ್ತಾಗಲಿಲ್ಲ ಫ್ರೆಂಡ್ಸ್, ಬನ್ನಿ ನಿಮ್ಗೆ ಹೇಳ್ತೀನಿ ಯಾವ ಸಾಂಬಾರು ಅಂತ. ಇದಕ್ಕೆ ಒಂದು ಕೈ ಹಿಡಿಯಷ್ಟು ತೆಂಗಿನಕಾಯಿ ಚೂರುಗಳನ್ನ ಹಾಕಿದ್ದೀನಿ. ಬೇಕಾದ್ರೆ ತುರಿದು ಬೇಕಾದ್ರೂ ಹಾಕ್ಕೊಳ್ಬೋದು. ಹಸಿ ತೆಂಗಿನಕಾಯಿ ಇಲ್ಲ ಅಂದರೆ ಕೊಬ್ಬರಿ ಪುಡಿ ಬೇಕಾದ್ರೂ ಹಾಕ್ಕೊಳ್ಬೋದು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇದಕ್ಕೊಂದು 2 ಚಮಚದಷ್ಟು ನಾನು ಕಾಶ್ಮೀರಿ ಚಿಲ್ಲಿ ಪೌಡ್ರು ಮತ್ತು ಒಂದು 2 ಚಮಚದಷ್ಟು ನಾನು ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ಗೊತ್ತಾಗಲಿಲ್ವ ಯಾವುದು ಸಾಂಬಾರು ಅಂತ? ಇದು ಇನ್ನೊಂದು ಸ್ಟೆಪ್ ನೋಡಿಬಿಡಿ, ಗೊತ್ತಾಗ್ಬಿಡುತ್ತೆ ನಿಮಗೆ. ತುಂಬ ಫೇಮಸ್ಸು, ಪ್ರತಿಯೊಬ್ಬರಿಗೂ ಇಷ್ಟ ಆಗೋ ಸಾಂಬಾರು, ಪ್ರತಿಯೊಂದು ಹಬ್ಬಕ್ಕೂ ಮಾಡೋಂಥ ಸಾಂಬಾರು ಇದು. ಸೊ ಇದಕ್ಕೆ ನಾನು ಮನೇಲೇ ಮಾಡ್ಕೊಂಡಿರೋ ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ಸುಮಾರು 1 ಚಮಚದಷ್ಟು ಹಾಕ್ತಾಯಿದ್ದೀನಿ. ಈ ಗರಂ ಮಸಾಲೆನ ನಾವು ನೂಡಲ್ಸ್ ಮಾಡಬೇಕಾದ್ರೆ ಮತ್ತು ಪಾಸ್ತಾ ಮಾಡಬೇಕಾದ್ರೆ, ಯಾವ್ದಾದ್ರು ಪಲ್ಯ ಮಾಡಬೇಕಾದ್ರೆ ಪ್ರತಿಯೊಂದಕ್ಕೂ ಬಳಸ್ತೀನಿ. ಇದನ್ನು ಡಿಸ್ಕ್ರಿಪ್ಷನ್ ಬೇಕಾದ್ರೆ ಕೊಡ್ತೀನಿ ನಾನು ಲಿಂಕ್ ಇದಕ್ಕೆ. ಗೊತ್ತಾಯ್ತಾ ಯಾವುದು ಅಂತ? ಇದ್ಕಿದ ಬೇಳೆ ಸಾರು ರೀ. ಇದ್ಕಿದ ಬೇಳೆ ಸಾರನ್ನ ಮಿಸ್ ಮಾಡ್ತೀರಾ ನೀವು? ವರಮಹಾಲಕ್ಷ್ಮಿ ಹಬ್ಬ ಇನ್ನೇನೋ ಬಂದೇ ಬಿಡ್ತಲ್ಲ, ಇನ್ನೊಂದು ತಿಂಗಳಿದಷ್ಟೇ. ಇದು ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಒಂದು ನಾನ್ ಸ್ಟಿಕ್ ಕಡಾಯಿ ಅಥವಾ ಕುಕ್ಕರ್ ತೊಗೊಳ್ಳಿ. ಸಾಸಿವೆ, ಕರ್ಬೇವಿನ ಸೊಪ್ಪು ಒಗ್ಗರಣೆ ಕೊಟ್ಬಿಟ್ಟು ನಾವು ಇದ್ಕಿದ ಕಾಳು ಏನಿದೆಯೋ ಅದನ್ನು ಹಾಕ್ಕೊಂಡು ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಇದಕ್ಕೆ ಆದಷ್ಟು ಇಂಥ ಸಾರುಗಳಿಗೆಲ್ಲ ನಾವು ಕಲ್ಲುಪ್ಪು ಬಳಸೋಣ. ಪುಡಿ ಉಪ್ಪಿನ ರುಚಿ ಜಾಸ್ತಿ, ಟೇಸ್ಟ್ ಜಾಸ್ತಿ. ಯಾಕಂದರೆ ಹಿಂದಿನ ಕಾಲದಲ್ಲೆಲ್ಲ ಕಲ್ಲುಪ್ಪೇ ಬಳಸ್ತಾ ಇದ್ದಿದ್ದು, ಪುಡಿ ಉಪ್ಪು ಯಾರೂ ಬಳಸ್ತಾ ಇರಲಿಲ್ಲ. ಅದು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಹಸಿ ವಾಸನೆ ಹೋಗೋವರೆಗೂ ಕಾಳು. ಈ ಕಡೆ ಇದನ್ನು ನಾವೇನೇನು ಫ್ರೈ ಮಾಡ್ಕೊಂಡಿದ್ವಲ್ಲ, ಸ್ವಲ್ಪ ಬಿಸಿನೀರು ಹಾಕೋಣ ಫ್ರೆಂಡ್ಸ್, ಎಲ್ಲೂ ತಣ್ಣೀರು ಹಾಕೋಕೆ ಹೋಗ್ಬೇಡಿ. ಇದನ್ನು ಚೆನ್ನಾಗಿ ಗಂಧದ ಥರ ಫೈನ್ ಪೇಸ್ಟ್ ಮಾಡ್ಕೊಂಡು ಒಂದು ಕೈ ಹಿಡಿಯಷ್ಟು ನಾನು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಓಕೆನಾ? ಇದನ್ನು ನೋಡಿ, ಕುಕ್ಕರ್ ಸೀಟಿ ಹೊಡ್ಸೋದು ಬೇಡ, ಹಾಗೆ ಮಾಡ್ಬೋದು. ಒಂದು 2 ನಿಮಿಷ ಮುಂಚೆ, ಒಂದು 10 ನಿಮಿಷದಲ್ಲಿ ಸಾಂಬಾರು ರೆಡಿ ಆಗುತ್ತೆ. ಕಾಳು ಕುದ್ದಿದ ತಕ್ಷಣ ಖಾರ ಹಾಕೋಣ. ಖಾರ ಹಾಕಿ ಒಂದು 5 ನಿಮಿಷ ಬಿಟ್ಟರೆ ನೋಡಿ ಎಷ್ಟು ಗಟ್ಟಿ ಕುದ್ದು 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 ಮುದ್ದೆ, ಪೂರಿ, ದೋಸೆ, ಇಡ್ಲಿ, ಚಪಾತಿ ಎಲ್ಲ ಹಬ್ಬಕ್ಕೂ ಸೈ ನಮ್ಮ ಇದ್ಕಿದ ಬೇಳೆ ಸಾರು. ನೋಡಿ ಯಾವ ರೀತಿ ರೆಡಿಯಾಗಿದೆ ಅಂತ ಕುದ್ದು. ಸೊ ಸೂಪರ್ ಡೂಪರ್ ಆಗಿರೋ ಸಾರು ರೆಡಿ ಆಯಿತು. ಓಕೆನಾ? ಬನ್ನಿ ಅದು ಯಾವ ವಡೆ ಅಂತ ಇವಾಗ ನೋಡಿದ ತಕ್ಷಣ ಗೊತ್ತಾಯ್ತಲ್ಲ. ಈ ಆಮ್ ವಡೆ ಮತ್ತು ಏನೇನಂತೀವಿ, ಕಡಲೆಬೇಳೆ ವಡೆ, ಸಬ್ಸಿಗೆ ಸೊಪ್ಪಿನ ವಡೆ ಆಯಿತಾ. ಇದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಸಬ್ಸಿಗೆ ಸೊಪ್ಪು ಮೇನ್ ಡಾಮಿನೇಟಿಂಗು, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಚಕ್ಕೆ ಲವಂಗ. ಓಕೆನಾ? ಡನ್. ಕಾಯಿ ತುರಿ ಬೇಕಾದ್ರೆ ಹಾಕ್ಕೊಳ್ಬೋದು. ನಾನು ಕಾಯಿ ತುರಿ ಹಾಕ್ತಾಯಿಲ್ಲ, ಯಾಕಂದರೆ ಬೇಗ ಹಳಸೋಗುತ್ತೆ ಅಂತ ಅಷ್ಟೇ. ಪ್ರತಿಯೊಂದು ಹಬ್ಬಕ್ಕೂ ಇದು ಬೇಕೇ ಬೇಕು ಅಲ್ವಾ? ಸೊ ಎರಡು ರೆಸಿಪಿ ನಿಮ್ಗೆ ಏನು ಅನಿಸ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಇದನ್ನು ಮಾಡೋದೇ ಇಲ್ಲ ಅನ್ನೋ ಮನೆಯೇ ಇಲ್ಲ ನಮ್ಮ ಕರ್ನಾಟಕದಲ್ಲಿ ಅಲ್ವಾ? ಚಕ್ಕೆ ಲವಂಗ.
ಮತ್ತು ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಓಕೆನಾ. ನೆಕ್ಸ್ಟು ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಕಡಲೆಬೇಳೆನ ನೆನೆಸಿರೋದು. ಗೊತ್ತಿದೆ ನಿಮಗೆ ಎಷ್ಟೊತ್ತು ನೆನೆಬೇಕು ಅಂತ. ಒಂದು 2ರಿಂದ 3 ಅವರು ಟೈಮ್ ಇದ್ದರೆ ಒಂದು ಓವರ್ ನೈಟ್ ನೆನೆಸ್ಕೊಳ್ಳಿ. ಓವರ್ ನೈಟ್ ಬೇಡ, ಒಂದು 4 ಅವರ್ ನೆನೆಸಿದ್ರೆ ಸಾಕು. ಇದನ್ನು ತರ್ತರಿಯಾಗಿ ರುಬ್ಕೊಳ್ತಿದ್ದೀನಿ. ಕೆಲವರು ಅಕ್ಕಿ ಹಿಟ್ಟು ಆ್ಯಡ್ ಮಾಡ್ತಾರೆ, ಕೆಲವರು ಕಡಲೆ ಹಿಟ್ಟು ಆ್ಯಡ್ ಮಾಡ್ತಾರೆ. ಬಟ್ ನಾನು ಯಾವ ಹಿಟ್ಟು ಆ್ಯಡ್ ಮಾಡಲ್ಲ, ಯಾಕಂದರೆ ನಮ್ಮ ಮನೇಲಿ ಹೀಗೆ ಇಷ್ಟ ಎಲ್ಲರಿಗೂ. ಸೊ ಅಪ್ಸಿಗೆ ಸೊಪ್ಪಂತೂ ಯಥೇಚ್ಛವಾಗಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಸಖತ್ ಟೇಸ್ಟಿ ಇರುತ್ತೆ. ಒಂದು ದಪ್ಪ ಗಾತ್ರದ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀವು ಬೇಕಿದ್ದರೆ ಪುದೀನನೂ ಆ್ಯಡ್ ಮಾಡ್ಕೊಳ್ಬೋದು. ನಾನು ಪುದೀನ ಇರಲಿಲ್ಲ, ಇದ್ದರೆ ಪುದೀನ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಕೆಲವು ಜೀರಿಗೆ ಆ್ಯಡ್ ಮಾಡ್ತಾರೆ, ನಾನು ಜೀರಿಗೆ ಆ್ಯಡ್ ಮಾಡಿಲ್ಲ. ಅದು traditional way is like this, ಇದೇ ಥರ ಮಾಡ್ತೀವಿ. ಇದಕ್ಕೆ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಹಾಕ್ತಾರೆ, ದಯವಿಟ್ಟು ಹಾಕೋಕೆ ಹೋಗಬೇಡಿ, ಅವೆರಡು ಸ್ಕಿಪ್ ಮಾಡಿ ಇದೇ ಥರ ಮಾಡಿ. ಯಾಕಂದರೆ ಆ ಕಡಲೆಬೇಳೆದೇ ಒಂದು ಫ್ಲೇವರ್ ಇರುತ್ತೆ. ಅಕ್ಕಿ ಹಿಟ್ಟು ಹಾಕಿದ್ರೆ ಕ್ರಿಸ್ಪಿ ಬರುತ್ತೇನೋ ಅಂತ ಇಲ್ಲ. ಈಗ ಮಾಡಿ, ಒಂದು ತೊಟ್ಟು ನೀರು ಹಾಕ್ಕೊಳ್ಬೇಡಿ, ಈಗ ಮಾಡಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ರುಬ್ಬಬೇಕಾದ್ರೆ ಕಲ್ಲುಪ್ಪು ಹಾಕಿದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು, ನಾನು ಮರ್ತೋದೆ ಹಾಕೋಕ್ಕೆ. ಸೊ ನೀವು ಆ ಟೈಮಲ್ಲಿ ಕಲ್ಲುಪ್ಪು ಹಾಕ್ಕೊಳ್ಳಿ. ಸೊ ಪುಡಿ ಉಪ್ಪು ಹಾಕ್ಕೊಂಡು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ತಾ ಇದ್ದೀನಿ. ಎಣ್ಣೆ ಹದವಾಗಿ ಕಾದಿರಬೇಕು. ಕೈ ಒಂದು ಲೈಟಾಗಿ ಒದ್ದೆ ಮಾಡ್ಕೊಳ್ಳಿ, ಒದ್ದೆ ಮಾಡ್ಕೊಳ್ದಿದ್ರೂ ನಡೆಯುತ್ತೆ. ಈ ಥರ ಹೊಂಬಣ್ಣಕ್ಕೆ ಕರೆದ್ರೆ ನಮಗೆ ವರಮಹಾಲಕ್ಷ್ಮಿ ಹಬ್ಬ, ಗಣೇಶನ ಹಬ್ಬ, ಗೌರಿ ಹಬ್ಬ, ಮತ್ತು ಇನ್ನೇನಪ್ಪ ಮಾಡ್ತೀವಿ, ದೀಪಾವಳಿ, ಪೊಂಗಲ್ಗೆ ಅಲ್ವಾ, ಸೊ ಶ್ರೀರಾಮನವಮಿಗೆ ಎಲ್ಲದಕ್ಕೂ ಹೇಳಿ ಮಾಡಿಸಿದ್ರೆ ಇಕ್ಕಿದ ಬೇಳೆ ಸಾರು ಮತ್ತು ಆಂಬೋಡೆ ಏನಾದರೂ ಅನ್ನಿ, ಕಡಲೆಬೇಳೆ ವಡೆ ಏನಾದರೂ, ಸಬ್ಸಿಗೆ ಸೊಪ್ಪು ವಡೆ ಆದರೂ ಅನ್ನಿ. ಒಂದೊಂದು ಏರಿಯಾಲಿ ಒಂದೊಂದು ಊರಲ್ಲಿ ಒಂದೊಂದು ಥರ ಕರೀತಾರೆ. ಸೊ ಇವೆರಡು ರೆಸಿಪಿ ಯಾರಿಗಿಷ್ಟ ಅಲ್ಲ ಅಂತ ಕಮೆಂಟ್ ಸೆಕ್ಷನ್ ಹಾಕಿ. ನನಗಂತೂ ನೀವು ಮೂರೊತ್ತು ಕೊಟ್ಟರು ಇದ್ಕಿದ ಬೇಳೆ ತಿಂತೀನಿ. ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಪೂರಿ ಸಖತ್ತಾಗಿರುತ್ತೆ ಕಾಂಬೋ. ಇಡ್ಲಿ, ಅಕ್ಕಿ ರೊಟ್ಟಿಗೂ ತಿನ್ಬೋದು ರೀ, ತುಂಬ ಚೆನ್ನಾಗಿರುತ್ತೆ. ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇವತ್ತು ಬೇಡ, ವರಮಹಾಲಕ್ಷ್ಮಿ ಹಬ್ಬದ ದಿನ ಟ್ರೈ ಮಾಡಿ. ಇಷ್ಟು ಬೇಗ ಯಾಕೆ ಟ್ರೈ ಮಾಡ್ತೀರಲ್ವ, ಬಟ್ ನಾನು ವೀಡಿಯೋ ಹಾಕಬೇಕು ಅಂತ ಬೇಗ ಟ್ರೈ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ನಾನು ಹೇಮಾ ಹೋಗ್ಬರಲ್ಲ. Thank you for watching.